ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ, ನೀವು ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಅಥವಾ ಇಷ್ಟಪಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಹೇಳಿದರೂ ಸಹ ಪರಿಹಾರ ಆಗ್ತಾ ಇಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ. ನಾನು ಹೇಳ್ತೇನೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಪ್ಪ ಅಂದರೆ, ಒಂದು ಕಪ್ಪು ಬಟ್ಟೆ ಮತ್ತು ಒಂದು ಮುಡಿಯಲ್ಲಿ ಅಕ್ಕಿ, ಈ ಎರಡು ವಸ್ತು ಸಹಾಯದಿಂದ ವೀಕ್ಷಕರೇ ನೀವು ಅವರನ್ನು ವಶೀಕರಣ ಮಾಡ್ಕೋಬಹುದು. ಅವ್ರ ಹತ್ರ ನೀವು ಏನು ಮಾಡ್ತೀರೋ ಅದು ಗೊತ್ತಿಲ್ಲ, ಅವರು ಬೇಕಂದರೆ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗ್ತದೆ. ಆ ತಂತ್ರ ಬಂದುಬಿಟ್ಟು ವೀಕ್ಷಕರೇ ಹೇಳ್ತೇನೆ, ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದು ಯಾವುದೇ ಒಂದು ಸಮಸ್ಯೆ ಇದ್ದರೂ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಡಯಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ಆ ಕಪ್ಪು ಬಟ್ಟೆ ರಾತ್ರಿ ಮಲಗುವಾಗ 10 ಗಂಟೆ ಮೇಲೆ ವೀಕ್ಷಕರೇ ನೆಲದ ಮೇಲೆ ಆ ಕಪ್ಪು ಬಟ್ಟೆಯನ್ನು ಹಾಸಿಬಿಟ್ಟು ಒಂದು ಮುಡಿ ಅಕ್ಕಿಯನ್ನು ಆ ಬಟ್ಟೆಯ ಒಳಗಡೆ ಹಾಕಬೇಕಾಗ್ತದೆ. ಬಟ್ಟೆ ಒಳಗಡೆ ಹಾಕಿಬಿಟ್ಟು ಒಂದು ಸರಳವಾದ ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಓಂ ಕಾಮೋ ಸಮ್ಮೋಹಿಣಿ ಸರ್ವವಶಂ ಸರ್ವವಶಂ ಫಟ್ ಸ್ವಾಹ ಅಂತ ಈ ಥರ ಮಂತ್ರವನ್ನು ಪಠನೆ ಮಾಡಿಬಿಟ್ಟು ಆ ಮುಡಿ ಒಂದು ಮುಡಿ ಅದು ಏನಿರುತ್ತಲ್ಲ ಗಂಟು ಕಟ್ಬಿಟ್ಟು 3 ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕಿ ಬನ್ನಿ. ನೀವು ನೋಡಿ ಅವರಾಗ ಅವರೇ ಬರ್ತಾರೆ.